ಮೂರು ಹಾ ಹೌದು.
Yes sir.
ಅಲ್ಲ, ಇವಾಗ ನಾವು ರೆಗ್ಯುಲರ್ ಪ್ರಾಕ್ಟೀಸ್ಗೂ ಲೋಕಲ್ ಯೂಸ್ಗೂ ಅದನ್ನು ಮಾಡ್ಕೋಬೇಕು. ನಾವು ಸ್ಟೇಟ್ ಇವೆಂಟ್ಸು, ನ್ಯಾಷನಲ್ ಇವೆಂಟ್ಸು ಇವೆಲ್ಲ ಮಾಡೋಕ್ಕಾಗೋದಿಲ್ಲ. ಇವಾಗ ಇದ್ದಿದ್ರಲ್ಲಿ ಏನು ಬೆಸ್ಟ್ ಮಾಡೋಕ್ಕಾಗತ್ತೆ
Sir, ಇದು ಮಾಡಬೇಕು ಅಂದ್ರೆ ನೋಡಿ ಸರ್ ಸರ್
ಇಲ್ಲ, ಮಾಡ್ಬೋದು ಮಾಡ್ಬೋದು ಸರ್, ಬೇಕಾದಾಗ ಮಾಡ್ಬೋದು.
ತಾನೆ?
ಹಾಂ ಸರ್, ರೌಂಡ್ ಒಂದು ರೌಂಡ್ ಇದೆ.
ಇರಲಿ, ಒಂದು ರೌಂಡ್ ಕಡಿಮೆ ಇದೆ ಅಂತ ಹೇಳಿದಾಗ ಇದನ್ನು ಏಳುವರೆ ಇಂಚು ಮುಂದಕ್ಕೆ ಹಾಕೊಂಡಾಗ ಇದು
ಇದು
ಮುಂದಕ್ಕೆ ಹಾಕಿದ್ರೆ ಇನ್ನೂ ಜಾಸ್ತಿ ಆಗುತ್ತೆ
ಏಳುವರೆ ಅಲ್ಲ, ಮೂರು ಮುಕ್ಕಾಲು ಇಂಚು ಇದನ್ನು ಮುಂದಕ್ಕೆ ಹಾಕೊಂಡಾಗ ಅದಕ್ಕೆ ಅದಕ್ಕೆ ಕರೆಕ್ಟಾಗಿ ಬರುತ್ತೆ. ಈಗ ಮಾಡಿ ಆಗಿದೆ ಇದು. ಇವಾಗ ಇದು ಕಿತ್ತಾಕಿ ಮತ್ತೆ ಇದನ್ನು ಮತ್ತೆ ಎಕ್ಸ್ಪ್ಯಾಂಡ್ ಮಾಡೋಕ್ಕಾಗಲ್ಲ. What best you can do?
ಇಲ್ಲಿ ಶಿಫ್ಟ್ ಮಾಡಿದ್ರೆ ಆಗಲ್ಲ ನಿಮಗೆ.
ಯಾಕೆ?
ಇದು ಯಾವಾಗ ಶಿಫ್ಟ್ ಆಗ್ತೋ ಇದು ಮತ್ತೆ ಮೂರುವರೆ ಮೂರುವರೆ ಇಂಚ್
ಸೇಮ್ ಅದೇ ಅಷ್ಟೇ ಬರುತ್ತೆ.
ಹೌದು, ನಾನು ಹೇಳೋದು ಇದು ಮೂರುವರೆ
ಮತ್ತೆ ಇದಾಗುತ್ತೆ. ಆಮೇಲೆ ನಿಮ್ಮ ನೀವು ಏನಾದರೂ ಸ್ಪೋರ್ಟ್ಸ್ ಮಾಡ್ತೀರಾ, ಸ್ಟೇಟ್ ಲೆವೆಲ್ ಸ್ಪೋರ್ಟ್ಸ್ ಮಾಡಿದಾಗ will they accept?
ಅಲ್ಲ,
ಸರ್. ಅದು
ಅಡ್ಜಸ್ಟ್ ಮಾಡ್ಕೋಬೇಕು ಸರ್.
Sir. ಈಗ ಮತ್ತೆ ಏನು ಉಪಯೋಗ ಏನು?
ನೋಬಡಿ ಅಕ್ಸೆಪ್ಟ್. ಅದೇ ಮಾಡುವಾಗ ಉಪಯೋಗನೇ ಇಲ್ಲ ನಮ್ಮ ಇಂಟರ್ನಲ್ಸ್ ಸರ್.
ನೀನು ಬರೀ ನಮ್ಮ ಕೋಲಾರ ಜಿಲ್ಲೆಗೆ ಏನೋ ಬೇಕೋ ಅದಕ್ಕೆ ಮಾಡ್ಕೋಬೇಕು ಅಷ್ಟೇ ನೀವು.
ಇದು ಮಕ್ಕಳಿಗೆ ಏನೋ ಒಂದು ನಮ್ಮ ದೈಹಿಕ ಶಿಕ್ಷಕರೆಲ್ಲ ಇದಾರಲ್ಲ ಸರ್, ಏನೋ ಮಕ್ಕಳಿಗೆ ಒಂದು ಇಂಪ್ರೆಸ್ ಇದು ನಾವು ಸಿಂಥೆಟಿಕಲ್ ಓಡ್ತಾ ಇದ್ದೀವಿ ಅಂತೇಳಿ ಮಾಡ್ಬೋದು ಅಷ್ಟೇ ಸರ್. ಇನ್ನರ್ ಆಗಿ ಇವ್ರನ್ನ ಯಾರಾದ್ರೂ ಕ್ವಶನ್ ಮಾಡಿದಾಗ, ಅದರಲ್ಲೂ ಚೆನ್ನಾಗಿರೋ ಸ್ಪೋರ್ಟ್ಸ್ ಮ್ಯಾನ್ಗಳಿದ್ದಾರೆ, ನ್ಯಾಷನಲ್ ರೆಪ್ರೆಸೆಂಟ್ ಮಾಡಿದವರೆಲ್ಲ ಇದ್ದಾರೆ ಪಿ ಯು ಸಿ ಡಿಗ್ರಿಯಲ್ಲಿ. ಅವಾಗ ಇವ್ರೇನಾಗ್ತಾರೆ, ನನ್ನ ಟೈಮಿಂಗ್ ಇಷ್ಟಿದೆ, ಇದು ಬರೋಲ್ಲ, ಇದು ಫೋರ್ ಹಂಡ್ರೆಡ್ ಎಕ್ಸಾಕ್ಟ್ ಅಂದಾಗ ಅವಾಗ ಏನಾಗುತ್ತೆ, ಇಲ್ಲಿ ನಿಂತಿರೋ ಅಫಿಷಿಯಲ್ಸ್ಗೆ ಅವಮಾನ ಸರ್.
ಇದಕ್ಕೆ ಬೇರೆ ಏನ್ ಮಾಡ್ಬೇಕಾಗತ್ತೆ ಈ ವಿಚಾರ ಮಾಡೋಣ ಬನ್ನಿ ಸರ್. ಇಲ್ಲ ಸರ್ಕಾರಕ್ಕೆ ತಿಳಿ ಇದ್ರಲ್ಲ,
ಆವಾಗ ನಿಲ್ಲಿಸ್ಬೋದಾಗಿತ್ತು, ಅವಾಗ
ಸರ್, ಅಲೋ ಮಾಡ್ಲಿಲ್ಲ ಸರ್, ಯಾರನ್ನೂ ಅಲೋ
ಹಾ
ನಿಲ್ಲಿಸ್ಬೋದಾಗಿತ್ತು. ಇವಾಗ
ಮಾಡ್ಲಿಲ್ಲ,
ಆವಾಗಲೇ ಸ್ಟಾಪ್ ಮಾಡಿಸ್ಬೇಕಾಗಿತ್ತು
ಮಾಡಿಬಿಟ್ಮೇಲೆ ನಿಲ್ಸಿದ್ರೆ ಹೆಂಗಾಗ್ತದಲ್ಲ?
ನಮ್ಮ ಮಾತು ಕೇಳಲಿಲ್ಲ ಸರ್ ಅವರು.
ನೋಡಿ. ಈ ಈ ಹುಲ್ಲು ಹಾಕಿದ್ದೀರ, ಈ ಹುಲ್ಲು ಎಲ್ಲ ಯಾರು ಇದನ್ನ ಮಾಡ್ಸೋರು?
ಅವಾಗ ಮಾಡೋ ಟೈಮಲ್ಲಿ ನಿಲ್ಸಿದ್ರೆ ಅದಕ್ಕೊಂದು ಲೆಕ್ಕ ಇರೋದು. ಇಂಡೋರ್
ಐರನ್ ಸ್ಟ್ರಕ್ಚರ್ ಹಾಕಿ ಆ ಇದು ಮಾಡ್ತಾರಲ್ಲ, ಪೆವಿಲಿಯನ್ ತರ ಪೂರ್ತಿ ಮಾಡ್ಸೋದಕ್ಕೆ ಮಾತಾಡಿದ್ದೆ, ಪಾಪ
ಪೆವಿಲಿಯನ್ ಪೆವಿಲಿಯನ್.
ಇಂಡೋರ್ ಇಂಡೋರ್
ಮಾಡ್ಕೊಡ್ತೀನಿ ಅಂತ ಹೇಳಿದ್ರು. ಅವ್ರು ಮೊನ್ನೆ ಅವ್ರ ರಾಜೀನಾಮೆ ಕೊಟ್ಟರು.
ಸಿಟ್ಟಿಂಗ್ ಚೇರ್ಸ್ ಹಾಕಿ.
ಯಾರು ಕೊಡ್ತಾರೋ ಈ ಸಾರಿ ಹದಿನೈದರಿಂದ.